ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಸ್ಗೆ ಸ್ವಾಗತ. ನೀವೇನಾದರೂ ಅಕ್ಕಿ ಇಡ್ಲಿ, ರವೆ ಇಡ್ಲಿ ತಿಂದು ಬೋರ್ ಆಗಿದೆಯಾ? ಹಾಗಾದರೆ ನಾನಿವತ್ತಿನ ದಿನ ಸೀಮೆ ಅಕ್ಕಿಯಿಂದ ಇಡ್ಲಿ ಮಾಡೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತಲೇ ಅನ್ಬೋದು. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಮಾಡೋ ವಿಧಾನ ನೋಡ್ಕೊಂಡು ಬರೋಣ ಬನ್ನಿ. ನಾನು ನೈಟೇನೆ ಸೀಮೆ ಅಕ್ಕಿ ಒಂದು ಕಾಲು ಕೆ ಜಿ ತೊಗೊಂಡು ನೆನೆಸಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಬೆಳಗ್ಗೆ ಅಕಸ್ಮಾತ್ ನಾವು ಅಕ್ಕಿನ ನೆನೆಸಿ ಮಾಡ ಅಂದರೆ ನೆ ಬೆಳಗ್ಗೆ ಟೈಮೇನೆ ನೆನೆಸಿ ಇಟ್ಕೋಬೇಕಾಗುತ್ತೆ. ಸಂಜೆ ರುಬ್ಬಿಟ್ಟು ಮತ್ತೆ ಮಾರನೆಗೆ ನಾವು ಇಡ್ಲಿ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ನೀವೇನಾದರೂ ಮರ್ತುಬಿಟ್ಟು ಮರ್ತಿದ್ರೆ ನೈಟು ನಾವು ಅಯ್ಯೋ ಇಡ್ಲಿಗೆ ಉನಿ ಹಾಕಬೇಕು ಅಂತ ಅಂದರೆ ಚಿಂತೆನೇ ಬೇಡ. ಸೀಮೆ ಅಕ್ಕಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಪಾಯಸಗಳಿಗೆಲ್ಲ ಯೂಸ್ ಮಾಡಿ ಮಾಡೇ ಮಾಡ್ತಾರೆ. ಹಾಗಾಗಿ ನೀವು ನೈಟೇನೆ ಒಂದು ಕಾಲು ಕೆ ಜಿಯಷ್ಟು ಇಡ್ಲಿಗೆ ರೆಡಿ ಮಾಡ್ಕೋಬೋದು. ಈಗ ಕಾಲು ಕೆ ಜಿಯಷ್ಟು ನಾನು ನೆನೆಸಿ ಇಟ್ಕೋತಾ ಇದ್ದೀನಿ. ಫುಲ್ಲು ನೈಟ್ ಫುಲ್ಲು ನೆನಿಬೇಕಾಗುತ್ತೆ ಅದು. ಆ ನಂತರ ಈಗ ಬೆಳಿಗ್ಗೆ ಆಗಿದೆ. ಬೆಳಿಗ್ಗೆ ಆದ ನಂತರ ನಾವೀಗ ನೆನೆಸಿರೋದನ್ನು ನೋಡ್ತಾ ಇದ್ದೀವಿ. ಈಗ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಹರಳಿದೆ ಅಂತ, ತುಂಬಾ ಚೆನ್ನಾಗಿ. ಇದಂತೂ ಮಿಕ್ಸಿನೂ ಬೇಡ ಏನೂ ಬೇಡ, ಕ್ವಿಕ್ಕಾಗಿ ಬೇಗ ಮಾಡೋ ಅಂಥ ರೆಸಿಪಿ ಅಂತಲೇ ಅನ್ಬೋದು. ಮಿಕ್ಸಿ ಅಂತೂ ಯೂಸೇ ಮಾಡೋ ಹಾಗಿಲ್ಲ ಅಂತ ಅನ್ಬೋದು. ಆನಂತರ ನಾನೀಗ ನೀರಿಂದ ಬೇರೆ ಮಾಡಿ ಇಟ್ಕೋತಾ ಇದ್ದೀನಿ ಸೀಮೆ ಅಕ್ಕಿನ. ಯಾಕಂದರೆ ನೀರು ಸಮೇತ ಹಾಕಿದ್ರೆ ಸ್ವಲ್ಪ ತೆಳುವಾಗುತ್ತೆ ಅನ್ನೋ ಕಾರಣಕ್ಕೆ ನೀರಿಂದ ಸಪ್ರೇಟ್ ಮಾಡ್ಕೋತೀನಿ. ನಂತರ ಈಗ ನೀರನ್ನು ನಾನು ಚೆಲ್ಲೋದಿಲ್ಲ, ಒಂದು ಸೈಡ್ ಇಟ್ಕೋತೀನಿ. ಅಕಸ್ಮಾತ್ ಏನಾದ್ರು ಗಟ್ಟಿ ಆಯಿತು ಅಂತ ಅಂದರೆ ಅದೇ ನೀರನ್ನ ಯೂಸ್ ಮಾಡ್ಕೋಬೋದು ಅಂತ. ಈಗ ಒಂದು ಕಪ್ಪಷ್ಟು ನಾನು ಉಪ್ಪಿಟ್ಟಿನ ರವೆ ತೊಗೊಂಡು ಹುರ್ದು ಹಾಕೋತಾ ಇದ್ದೀನಿ. ನೀವು ಇಡ್ಲಿ ರವೆ ಬೇಕಾದ್ರೂ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆನಂತರ ಈಗ ಒಂದು ಎರಡು ಕಪ್ಪಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಆದಷ್ಟು ಹುಳಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ನಾನಿಲ್ಲಿ ಎರಡು ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ನಂತರ ಈಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು, ಅಂದರೆ ನಿಮಗೆ ಎಷ್ಟು ಅಂದರೆ ಎಷ್ಟು ಇಡ್ಲಿ ಪ್ರಮಾಣದಲ್ಲಿ ತೊಗೊಂಡಿರೋ ಅದು ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಳ್ಳಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಮಿಕ್ಸ್ ಮಾಡಬೇಕಾದ್ರೆ ಗಟ್ಟಿ ಗಟ್ಟಿ ಅನ್ ಥರನೇ ಅನಿಸುತ್ತೆ. ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಗ ಸರೋಗುತ್ತೆ. ಆನಂತರ ನಿಮ್ಗೆ ಗಟ್ಟಿ ಅಂತ ಏನಾದರೂ ಅನಿಸಿದ್ರೆ ಸೇಮ್ ಅದು ನೀರು ಎತ್ತಿಟ್ಕೊಂಡಿದ್ರಲ್ಲ, ಆ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ತೀರಾ ಗಟ್ಟಿನೂ ಬೇಡ, ತೀರಾ ತೆಳುನೂ ಬೇಡ. ಸೇಮ್ ನೀವು ಅಕ್ಕಿ ಅಕ್ಕಿನಲ್ಲಿ ಯಾವ ರೀತಿ ಇಡ್ಲಿ ಮಾಡ್ತೀರಾ ಅದೇ ರೀತಿ ನೀವು ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಆನಂತರ ಈಗ ನಾನು ಒಂದು ಪ್ಯಾಕೆಟು ಈನೋ ಪ್ಯಾಕೆಟ್ ಹಾಕೋತಾ ಇದ್ದೀನಿ. ನೀವೇನಾದರೂ ಒಂದು ಅರ್ಧ ಕೆ ಜಿ ಏನಾದರೂ ಮಾಡ್ತೀನಿ ಅಂತ ಅಂದರೆ ಒಂದು ಎರಡು ಪ್ಯಾಕೆಟು ಈನೋ ಪ್ಯಾಕೆಟ್ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದನ್ನು ಮಾತ್ರ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ಮೊಸರು ತುಂಬಾ ಹುಳಿ ಇದೆ ಇದೆ ಅಂತ ಅಂದರೆ ಈನೋ ಪ್ಯಾಕೆಟು ಸ್ಕಿಪ್ ಮಾಡ್ಕೊಳ್ಳಿ, ಅದೇನು ಅವಶ್ಯಕತೆ ಇರೋದಿಲ್ಲ. ನಾನೀಗ ಈನೋ ಪ್ಯಾಕೆಟ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ನಾವು ಒಂದು ಹದಿನೈದು ನಿಮಿಷ ಅಥವಾ ಒಂದು ಇಪ್ಪತ್ತು ನಿಮಿಷಗಳ ಕಾಲ ನೆನೆಸಿ ಇಡಬೇಕಾಗುತ್ತೆ, ಅಥವಾ ಒಂದು ಅರ್ಧ ಗಂಟೆ ಇಟ್ಟರೂ ಪರವಾಗಿಲ್ಲ. ಚೆನ್ನಾಗಿ ನೆಂದಷ್ಟು ಆ ಮೊಸರೆಲ್ಲ ಹೀರ್ಕೋಬೇಕಲ್ಲ ಸೀಮೆ ಅಕ್ಕಿ, ಹಾಗಾಗಿ ನೆನೆಸಿ ಇಟ್ಕೋತಾ ಇದ್ದೀನಿ ಒಂದು ಅರ್ಧ ಗಂಟೆಗಳ ಕಾಲ. ಆ ನಂತರ ಇದ್ರ ಕಾಂಬಿನೇಷನ್ ಆಗಿ ನಾನು ಚಟ್ನಿ ರೆಡಿ ಮಾಡ್ಕೋತಾ ಇದ್ದೀನಿ. ಕ್ವಿಕ್ಕಾಗಿ ತೋರಿಸ್ತೀನಿ ಚಟ್ನಿ ಮಾಡೋದನ್ನು. ಈಗ ಜಾರ್ ತೊಗೊಂಡಿದ್ದೀನಿ, ಒಂದೆರಡು ಕಪ್ಪು ಕಾಯಿ ತುರಿ, ಒಂದು ಐದಾರಿಂದ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕಡಲೆ ಮತ್ತು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ ಇಟ್ಕೊಬಿಟ್ರೆ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕಾಯಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಆನಂತರ ಈಗ ಇಡ್ಲಿ ತಟ್ಟೆಗಳನ್ನ ತಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಎಲ್ಲ ತಟ್ಟೆಗೂ ಎಣ್ಣೆನ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇಡ್ಲಿ ನೀಟಾಗಿ ಎದ್ದೇಳಬೇಕಲ್ಲ, ಹಾಗಾಗಿ ಎಣ್ಣೆನ ಸ್ಪ್ರೆಡ್ ಮಾಡಲೇಬೇಕು. ಆನಂತರ ಎಲ್ಲ ತಟ್ಟೆಗೂ ಸ್ಪ್ರೆಡ್ ಮಾಡಿಕೊಂಡು ಈಗ ಇಡ್ಲಿ ಹಿಟ್ಟು ರೆಡಿಯಾಗಿದೆ, ಒಂದು ಅರ್ಧ ಗಂಟೆನೇ ಆಗಿದೆ ಅಂತ ಅನ್ಬೋದು. ಈಗ ಆ ಇಡ್ಲಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ನೋಡಿ, ಈ ರೀತಿ ನೀಟಾಗಿ ನೆಂದಾಗಿದೆ. ಈಗ ಎಲ್ಲ ತಟ್ಟೆಗೂ ಇಡ್ಲಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದಂತೂ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ನಾನು ಯಾವುದೋ ಒಂದು ಬೀಗ್ರೂಟದಲ್ಲಿ ನೋಡ್ಕೊಂಡಿದ್ದು ಇದನ್ನು ಒಂದ್ಸಲ ಆಲ್ರೆಡಿ ಮಾಡಿದ್ದೆ, ಚೆನ್ನಾಗಿ ಬಂತು. ಹಾಗಾಗಿ ಇನ್ನೊಂದ್ಸಲಿ ನಾನು ನಿಮ್ಮ ಜೊತೆ ಶೇರ್ ಮಾಡೋದ ಅಂದ್ಕೊಂಡು ನಾನಿವತ್ತು ನಾನು ನಿಮಗೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಮಟನ್ ಸಾಂಬಾರಿಗೆ ಮತ್ತು ಬೋಟಿ ಗೊಜ್ಜುಗಂತೂ ತುಂಬಾ ಚೆನ್ನಾಗಿತ್ತು ಅಂತ ಅನ್ಬೋದು. ನಾನಿಲ್ಲಿ ಚಟ್ನಿ ಕಾಂಬಿನೇಷನ್ ಆಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಮಾತ್ರ ಯಾವುದಾದ್ರೂ ಒಂದು ನೋಡಿದಾಗ, ಹೊರಗಡೆ ನೋಡಿದಾಗ ಅಂದರೆ ಕೆಲವೊಂದು ಚೆನ್ನಾಗಿ ಬರುತ್ತೆ, ಕೆಲವೊಂದು ಚೆನ್ನಾಗಿ ಬರೋದಿಲ್ಲ. ಅದನ್ನು ಟ್ರೈ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಒಟ್ಟಿನಲ್ಲಿ ಅಡುಗೆ ತಿಂಡಿಗಳನ್ನ ನಮ್ಮ ಅಮ್ಮ, ಅಜ್ಜಿ, ಅತ್ತೆ ಅವರಿಂದನೇ ನೋಡಿಕೊಂಡು ಕಲಿಬೇಕಾಗುತ್ತೆ. ಈಗ ನಾನು ಮಾಡೋದನ್ನು ನನ್ನ ಮಗಳು ನೋಡಿ ಕಲಿತಾಳೆ, ಅದೇ ಸ್ಟೆಪ್ ಬೈ ಸ್ಟೆಪ್ಪು ಬರ್ತಾ ಇರುತ್ತೆ ಒಟ್ಟಿನಲ್ಲಿ. ಈಗ ಒಂದು ಹೋಟೆಲ್ಗೆ ಹೋಗ್ತೀವಿ ಅಥವಾ ಮದುವೆ ಮನೆ, ಬೀಗ್ರೂಟ, ಆ ಥರ ಎಲ್ಲ ಹೋದಾಗ ಒಬ್ರೊಬ್ರದ್ದು ಒಬ್ ಒಂದೊಂದು ಥರ ಟೇಸ್ಟ್ ಇರುತ್ತೆ ಮತ್ತು ಡಿಫ್ರೆಂಟ್ ಇರುತ್ತೆ. ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಒಟ್ಟಿನಲ್ಲಿ. ಈಗ ನಾನು ಇಡ್ಲಿ ಪಾತ್ರೆಗೆ ಒಂದೆರಡು ಲೋಟದಷ್ಟು ನೀರು ಹಾಕ್ಕೊಂಡು ಈಗ ಇಡ್ಲಿ ತಟ್ಟೆಗಳನ್ನ ಇಟ್ಕೊಂಡು ಇದೊಂದು ಸೇಮ್ ಒಂದು ಇಪ್ಪತ್ತು ನಿಮಿಷ, ಒಂದು ಅರ್ ಇಪ್ಪತ್ತು ನಿಮಿಷ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇಡ್ಲಿ ನೀಟಾಗಿ ಬೆಂದಿದೆ. ಈಗ ನೋಡಿ ಮೇಲ್ಗಡೆ ಹಸಿಮೆ ಅಕ್ಕಿ ಎಲ್ಲ ಒಳಗೆ ಗ್ಲಾಸ್ ಟೈಪು ಕಾಣಿಸ್ತಾ ಇದೆ, ಹಾಗಾಗಿ ನೀಟಾಗಿ ಬೆಂದಿದೆ ಅಂತ ಅರ್ಥ. ಈಗ ತೆಗ್ದು ಪ್ಲೇಟ್ಗಳನ್ನ ಕೆಳಗಡೆ ಇಟ್ಕೋಬೇಕಾಗತ್ತೆ. ನೀವು ತೆಗೆದ ತಕ್ಷಣ ನಾವು ಇಡ್ಲಿನ ತೆಗಿಬಾರ್ದು. ನಾನು ಹಾಗೆ ಟ್ರೈ ಮಾಡಿದೆ, ಅದು ನೀಟಾಗಿ ಸೆಟ್ ಆಗಿರೋದಿಲ್ಲ. ಒಂದು ಐದು ನಿಮಿಷಗಳ ಕಾಲನಾದ್ರೂ ಅದನ್ನು ಆರೋದಕ್ಕೆ ಬಿಡಬೇಕಾಗತ್ತೆ. ಆಮೇಲೆ ನೀವು ಇಡ್ಲಿನ ತೆಗೆದ್ರೆ ನೀಟಾಗಿ ಬರುತ್ತೆ, ಇಲ್ಲಾಂದರೆ ತೆಳು ತೆಳು ಅಂತ ಅನಿಸುತ್ತೆ. ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಿ.
ನಂತರ ಈಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಅನ್ಬೋದು. ಅರೆ ಚಟ್ನಿ ಕಾಂಬಿನೇಷನ್ ನಾನು ಯಾಕಂದರೆ ಬೆಳ ಬೆಳಗ್ಗೆ ಮಾಡಿರೋದ್ರಿಂದ ಚಟ್ನಿ ಮಾಡ್ಕೊಂಡಿದ್ದೀನಿ. ಮಾತ್ರ ಮಟನ್ ಸಾಂಬಾರು ಮತ್ತು ಬೋಟಿ ಗೊಜ್ಜುಗಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ನೀವು ಟ್ರೈ ಮಾಡಿದಾಗ ಮಟನ್ ಸಾಂಬಾರು ಅಥವಾ ಬೋಟಿ ಸಾಂಬಾರು ಅಥವಾ ಬೋಟಿ ಗೊಜ್ಜೇನಾದ್ರು ಮಾಡಿದಾಗ ಈ ರೀತಿ ಇಡ್ಲಿ ಮಾಡಿಕೊಂಡು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಾತ್ರ ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ ಅಲ್ವಾ? ಖಂಡಿತ ತಿಳಿಸಿ ಒಟ್ಟಿನಲ್ಲಿ. ಅಥವಾ ಇನ್ನು ಬೇರೆ ಯಾವ ತ ಯಾವ ರೀತಿನಾದ್ರು ಇಡ್ಲಿ ಮಾಡ್ಬೋದಾ ಅನ್ನೋದನ್ನು ತಿಳಿಸಿ, ಆದಷ್ಟು ನಾನು ಟ್ರೈ ಮಾಡ್ತೀನಿ ಒಟ್ಟಿನಲ್ಲಿ. ಇದ್ರ ಕಾಂಬಿನೇಷನ್ ಆಗಿ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ರೆಸಿಪಿ ಜೊತೆ ಸಿಗ್ತೀನಿ. Thank you.